ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ದೀಪ ಮಾಡೋಕ್ಕೆ ಅಕ್ಕಿ ಮತ್ತು ಬೆಲ್ಲ ಬೇಕಾಗತ್ತೆ. ಅಕ್ಕಿನ ಮಡಿಯಿಂದ ಮಾಡ್ಕೋಬೇಕಲ್ವ ದೇವಸ್ಥಾನಕ್ಕೆ ಹಚ್ಚೋದ್ರಿಂದ. ಬೆಳಿಗ್ಗೆನೇ ಅಕ್ಕಿ ತೊಳೆದು ಒಣಗಕ್ಕೆ ಹಾಕಿಟ್ಬಿಟ್ಟು ಹೋಗಿದ್ದೆ, ಅದು ಒಣಗಿದೆ. ಅದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲ್ ಆದರೆ ಸಾಕಾಗತ್ತೆ. ಇಲ್ಲಿ ಸ್ವಲ್ಪ ಕುದೀತಾ ಇತ್ತು ನೀರು, ಅದಕ್ಕೆ ಈ ಕುದಿಯೋ ನೀರಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಪಾಕ ಥರ ಬರಬೇಕಂತ ಏನಿಲ್ಲ, ಸ್ವಲ್ಪ ಮಿಕ್ಸ್ ಆಗಿ ಒಂದು ದೀಪ ಮಾಡ್ಕೊಳ್ಳೋದಾದರೆ ಒಂದು ಮುದ್ದೆ ಮಾಡ್ಕೊಳ್ಳೋ ಅದಕ್ಕೆ ಬಂದರೆ ಸಾಕು. ಹಿಟ್ಟು ಮತ್ತು ಇದು ಎಲ್ಲ ಸೇರಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಷ್ಟು ಕುದಿಯೋ ಅಷ್ಟರಲ್ಲಿ ನಾನು ಒಂಚೂರು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಹಿಟ್ಟು ಬೇಕಲ್ವಾ ಅದಕ್ಕೆ ಹಾಕ್ಕೊಳ್ಳೋಕ್ಕೆ, ಅದಕ್ಕೆ ಅದನ್ನೊಂಚೂರು ಅಕ್ಕಿ ಮಿಕ್ಸಿಗೆ ಹಾಕ್ಕೋತೀನಿ. ಅದು ಇದು ಎರಡು ಸೇರಿ ಮಿಕ್ಸ್ ಮಾಡಿಕೊಂಡು ದೀಪ ಮಾಡ್ಕೊಳ್ಳೋದು. ನಾನು ಈ ಕಾರ್ತಿಕ್ ಸೋಮವಾರದಲ್ಲಿ ಶಿವನ ದೇವಸ್ಥಾನಕ್ಕೆ ಬೆಲ್ಲದ ದೀಪ ಮತ್ತು ಇದ್ರದ್ದು 362 365 ಬತ್ತಿದ್ದು ದೀಪ ಬರುತ್ತಲ್ಲ, ಅದು ಇದು ಎರಡನ್ನೂ ಶಿವನ ದೇವಸ್ಥಾನಕ್ಕೆ ಮೂರನ್ನು ಹಚ್ತೀನಿ. ಕಾರ್ತಿಕ ಮಾಸದಲ್ಲಿ ದೀಪಗಳ ಮಾಸನೂ ಅಂತಾರೆ. ನಾವು ವರ್ಷ ಇಡೀ ಹಚ್ಚದೇ ಇದ್ರೂ ದೀಪ 365 ದೀಪ ಬತ್ತಿ ಬರುತ್ತಲ್ಲ, ಆ ಬತ್ತಿ ಹಚ್ಚಿದ್ರೆ ಶ್ರೇಷ್ಠ ಕಾರ್ತಿಕ ಮಾಸದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸುಮಾರು ವರ್ಷದಿಂದ ಇದು ಮೂರನ್ನು ಹಚ್ಕೊಂಬರ್ತೀನಿ. ಸೋಮವಾರ ಸೋಮವಾರ 3 ವಾರ ಹೋಗಿ ಹಚ್ತೀನಿ ನಮ್ಮ ಮನೆ ಹತ್ರ ಇರೋ ಈಶ್ವರನ ದೇವಸ್ಥಾನಕ್ಕೇ. ನಾನು ಇವತ್ತು ನಿಮಗೆ ತೋರಿಸ್ಬೇಕು ಅಂತ ಮೂರನ್ನು ಒಂದೇ ಸಲ ರೆಡಿ ಮಾಡಿಕೊಂಡೆ. ನಾವೆಲ್ಲರೂ ಒಂದೊಂದು ಹಚ್ಚಿದ್ರೆ ಆಯಿತು ಅಂತ, ಮಕ್ಕಳು ನಾನು ಎಲ್ಲರೂ ಅಂತ ಮೂರೂ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಹೇಗೆ ರೆಡಿ ಮಾಡ್ಕೋತೀನಿ, ಅದನ್ನು ಹೇಗೆ ಹಚ್ತೀನಿ, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ದೇವಸ್ಥಾನದ್ದೆಲ್ಲ ವೀಡಿಯೋ ಮಾಡಿಲ್ಲ ನಾನು, ಅಲ್ಲೆಲ್ಲ ಸರಿ ಹೋಗಲ್ಲ ಅಂತ. ದೀಪ ರೆಡಿ ಮಾಡ್ಕೊಳ್ಳೋವರೆಗೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಕೆಲವರು ಇದನ್ನು ಹಚ್ಚುತ್ತಾರೆ, ಬೆಟ್ಟದ ನೆಲ್ಲಿಕಾಯ್ದು ದೀಪನೂ ಹಚ್ಚುತ್ತಾರೆ ವಿಷ್ಣು ದೇವಸ್ಥಾನಕ್ಕೆ. ಅದು ಕೂಡ ತುಂಬ ಶ್ರೇಷ್ಠನೇ. ಅದಕ್ಕೂ ಹಿಂಗೆ 365 ದೀಪದ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಒಂದು ಹಚ್ಬೋದು. ನಾವು ಮಾಮೂಲಿ ತುಳಸಿ ಹಬ್ಬದಲ್ಲಿ ಹಚ್ತೀವಲ್ಲ ಹಾಗೆ ಅದನ್ನು ಅಷ್ಟೇ. ಹಾಗೆ ಮನೆ ತುಳಸಿ ಹಬ್ಬದಲ್ಲಿ ಅಂದರೆ ನಾವು ಮನೇಲಿ ಹಚ್ಕೋತೀವಿ, ಇದನ್ನು ದೇವಸ್ಥಾನದಲ್ಲಿ ಹಚ್ಬಿಟ್ಟು ಬರೋದು ವಿಷ್ಣು ದೇವಸ್ಥಾನದಲ್ಲಿ. ನಾವು ವರ್ಷ ಇಡೀ ಯಾವಾಗಾದರೂ ಒಂದಿನ ಎರಡು ದಿನ ದೀಪ ಹಚ್ಚಿಲ್ಲ ಅಂದ್ರೂ ಈ ಟೈಮಲ್ಲಿ ದೀಪ ಹಚ್ಚೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಹಚ್ಚೋದು. ಕಾರ್ತಿಕ್ ಮಾಸದಲ್ಲಿ ಎಲ್ಲರೂ ಮನೆಯಲ್ಲೂ ಮನೆ ಬಾಗಿಲಲ್ಲಿ ಹೊಸ್ಲಲ್ಲಿ ದೀಪ ಹಚ್ಚಿರ್ತೀವಿ ಅಲ್ವಾ, ಅದು ಹೊಸ್ಲಲ್ಲಿ ತುಳಸಿ ಕಟ್ಟೆ ಹತ್ರ. ಬೇರೆ ಯಾವ ಮಾಸದಲ್ಲಿ ಯಾವ ದಿನ ಬಿಟ್ರು ಈ ಕಾರ್ತಿಕ್ ಮಾಸದಲ್ಲಿ ಮಾತ್ರ 99% ಎಲ್ಲರೂ ಮನೆಗಳಲ್ಲಿ ಮನೆ ಬಾಗಿಲಲ್ಲೂ ಹೊಸ್ಲತ್ರ ದೀಪ ಹಚ್ಚಿ ಇಟ್ಟಿರ್ತಾರೆ. ಅಂದರೆ ಅಷ್ಟು ಶ್ರೇಷ್ಠವಾದದ್ದು ಇದು ಕಾರ್ತಿಕ್ ಮಾಸ ಅಂತ ಮುಂಚೆಯಿಂದನೂ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ ಅಲ್ವಾ. ನೋಡಿ ಇವಾಗ ಕುದೀತಾ ಇದೆ ಇದು. ಇಷ್ಟು ಕುದ್ರೆ ಸಾಕು. ಈ ಟೈಮಲ್ಲೇ ನಾವು ಅಕ್ಕಿ ಹಿಟ್ಟನ್ನು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂಚೂರು ಮಿಕ್ಸ್ ಹಾಕೋತೀನಿ ನಾನು ಇವಾಗ. ಅದನ್ನು ಹಾಕ್ಕೊಂಡು ನೀಟಾಗಿ ಒಂದು ಮುದ್ದೆ ಥರ ಮಾಡಿಕೊಂಡ್ರೆ ಆಯಿತು. ಮುದ್ದೆ ಥರ ಮಾಡಿಕೊಂಡು ಅದು ತಣ್ಣಗಾದ್ಮೇಲೆ ಅದರಿಂದನೇ ನಾವು ದೀಪ ಮಾಡ್ಕೊಳ್ಳೋದು. ಇವಾಗ ಆಗಿದೆ. ಇವಾಗ ಮಿಕ್ಸ್ ನೀಟಾಗಿ ಎಲ್ಲ ಬೆಲ್ಲ ಕರಗಿರ್ಬೇಕಷ್ಟೇ. ಕರಗಿದೆ ಬೆಲ್ಲ ಎಲ್ಲ.
ಇವಾಗ ನಾನು ಅದನ್ನು ಪೌಡ್ರ್ ಮಾಡ್ಕೊಂಡಿದ್ನಲ್ವ, ಆ ಹಿಟ್ಟನ್ನ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಅಕ್ಕಿ ಹಿಟ್ಟನ್ನ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ದೀಪ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಹಿಟ್ಟು ರೆಡಿ ಆಗತ್ತೆ. ಒಂದೆರಡು ನಿಮಿಷ, ಜಾಸ್ತಿ ಹೊತ್ತೇನು ಬೇಕಾಗಲ್ಲ, ಕುದಿಯೋ ನೀರಲ್ವ ಇದು. ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೋಡಿ, ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ, ಇದನ್ನ ಈಗ ಹಿಟ್ಟು ಹಾಕೋತೀನಿ. ಹಾಕ್ಕೊಂಡು ಚೆನ್ನಾಗಿ ತಿರ್ಗಿಸಿದ್ರೆ ಆಯಿತು. ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಮಾಡ್ಕೊಳ್ಳೋದು. ಇದಕ್ಕೊಂಚೂರು ತುಪ್ಪನೂ ಹಾಕೋತೀನಿ. ನಾನು ಈ ದೀಪಗಳನ್ನೆಲ್ಲ ಹಚ್ಚೋದು ದೇವಸ್ಥಾನದಲ್ಲಿ ತುಪ್ಪದ ದೀಪನೇ. ಈ ತುಪ್ಪ ನಾನು ಇಲ್ಲಿ ಏನಕ್ಕೆ ಹಾಕೊಂಡೆ ಅಂದರೆ ಅಂಟಲ್ಲ ತುಪ್ಪ ಹಾಕ್ಕೊಂಡ್ರೆ ಅಂತ ಅಷ್ಟೇ, ಬೇರೆ ಇನ್ನೇನೂ ಕಾರಣ ಇಲ್ಲ ಅದನ್ನು ಹಾಕ್ಕೊಳ್ಳೋಕ್ಕೆ. ನೀಟಾಗಿ ಬರುತ್ತೆ ಕಟ್ಕೊಂಡು ನೋಡಿ, ಹಿಂಗೆ ಕಟ್ಕೋತಾ ಇದ್ದೀನಲ್ವ, ಸ್ವಲ್ಪ ಬಿಸಿ ಇದೆ ಅದಕ್ಕೆ. ಹಿಂಗೊಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಭಾಗ ಮಾಡಿಕೊಂಡು ನೀವು ಎಷ್ಟು ದಪ್ಪ ಮಾಡ್ಕೋತೀರಾ ದೀಪ ಅದ್ರ ಮೇಲೆ ಅಕ್ಕಿ ತೊಳೆದು ಒಣಗಾಕೊಳ್ಳಿ. ದೀಪ ರೂಪ ಮಾಡ್ಕೋಬೋದು ಇದರಲ್ಲಿ, ಯಾಕಂದರೆ ಬರುತ್ತೆ ನೀಟಾಗಿ, ಮುದ್ದೆ ಥರ ಇರುತ್ತಲ್ವ, ಯಾವ ಶೇಪ್ ಬೇಕಾದರೂ ನಾವು ಕೊಡ್ಬೋದು. ದೀಪ ಮಾಡಿಕೊಂಡು ಅದನ್ನು ತುಪ್ಪದಲ್ಲೇ ಹಾಕ್ಕೊಳ್ಳೋದು ನಾನು. ದೇವಸ್ಥಾನಕ್ಕೆ ಹಚ್ಚೋ ದೀಪನ ತುಪ್ಪದ ದೀಪ ಹಚ್ಚಿ ಶ್ರೇಷ್ಠ. ಅದು ಈ ಕಾರ್ತಿಕ್ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ, ಇಂಥ ಮಾಸದಲ್ಲಿ ಏನಾದರೂ ಸ್ಪೆಷಲ್ ಅನ್ನೋ ದಿನಗಳಲ್ಲಿ ನಾವು ದೀಪ ಹಚ್ಚಿದ್ರೆ, ಅದನ್ನು ತುಪ್ಪದ ದೀಪದಲ್ಲಿ ಹಚ್ಚಿದ್ರೆ ಒಳ್ಳೇದು. ನೋಡಿ ಎಷ್ಟು ನೀಟಾಗಿ ತನಗೆ ತಾನೇ ಬಂತು ದೀಪ, ನೀಟಾಗಿ ಬಂದ್ಬಿಡುತ್ತೆ. ಹಿಟ್ಟು ಚೆನ್ನಾಗಿ ನಾದ್ಕೊಂಡು ಇದಾಗಿರುತ್ತಲ್ವ, ಮಿಕ್ಸ್ ಆಗಿರುತ್ತಲ್ವ, ಅಷ್ಟಾಗಿದ್ರೆ ಸಾಕು. ನೋಡಿ, ಇದನ್ನು ನಾನು ಹೇಳಿದ್ದು 365 ದೀಪ ಅಂತ. ಇದಕ್ಕೂ ನಾನು ತುಪ್ಪದ ದೀಪನೇ ಹಚ್ಚೋದು. ಹಿಂಗೆ ರೆಡಿ ಮಾಡ್ಕೋತೀನಿ. ಅಕ್ಕಿ, ವೀಳ್ಯದೆಲೆ, ಬಾಳೆಹಣ್ಣು ಇಟ್ಕೋತೀನಿ. ಬಾಳೆಹಣ್ಣು ದೇವಸ್ಥಾನದ ಹತ್ರ ಹೋದ್ಮೇಲೆ ಇಟ್ಕೋತೀನಿ. ಊದ್ಬತ್ತಿ, ಕರ್ಪೂರ ಅದೆಲ್ಲ ಮಾಮೂಲಿ ಪೂಜೆ ಸಾಮಾನು. ಈ ಕಡೆ ಇರೋದು ಬೆಲ್ಲದ ಹಚ್ಚೋದು. ಮತ್ತು ಇದು 365 ಬತ್ತಿದು, ತಿರುಗಿ ಅಕ್ಕಿ ಮತ್ತು ಬೆಲ್ಲದ ದೀಪ, 3 ದೀಪನೂ ಹಚ್ತೀನಿ. ಅದು ಮೂರಕ್ಕೂ ಬಾಳೆಹಣ್ಣು ಇಟ್ಕೋತೀನಿ, ಎರಡೆರಡು ಬಾಳೆಹಣ್ಣು. Thank you for watching. ಏನು.